ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಸೊ ಪ್ರೋಮೋ ಅಂದರೆ DAP, potash, NPK ಜೊತೆಗೆ fish meal and bone meal and ಒಂದು ಲಿಕ್ವಿಡ್ ಫರ್ಟಿಲೈಸರ್ ಮೆರೈನ್ ಗೋಲ್ಡ್ ಅಂತ ಹೇಳಿ. ಸೊ ಈಗಾಗಲೇ ನಾನು ಎರಡು ಪ್ರಾಡಕ್ಟ್ನ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ, ನಮ್ಮದು ಪ್ರೋಮ್ ಮತ್ತು ಫಿಶ್ ಮೀಲ್, ಬೋನ್ ಮೀಲ್ ಬಗ್ಗೆ. ಮೂರನೇದಾಗಿ ನಮ್ಮದು NPK ಬರುತ್ತೆ. ಸೊ NPK ಅಂತ ಹೇಳಿದ್ರೆ ನೈಟ್ರೋಜನ್, ಫಾಸ್ಫರಸ್ ಆ್ಯಂಡ್ ಪೊಟ್ಯಾಶು. ಇದರ ಕೆಲಸ ಏನು ಅಂತ ಹೇಳಿದ್ರೆ, ನೈಟ್ರೋಜನ್ನು ನಮ್ಮ ಗಿಡಗಳನ್ನು ಹಸ್ರಾಗಿ ಇಡಿಸುತ್ತೆ. ಈಗ ಜನರಲಿ ಹಳದಿ ಆಯಿತು ಗಿಡ ಅಂದ ತಕ್ಷಣ ನೀವು ರೈತರೆಲ್ಲ ತಂದು ಯೂರಿಯಾ ತಗೊಂಬಂದು ಹಾಕೊತೀರಾ. ಸೊ ಅದ್ರ ಕೆಲಸ ಗಿಡನ ಹಸ್ರಾಗಿ ಇಡಿಸುವಂಥದ್ದು, ಜೊತೆಗೆ ಫುಡ್ ಪ್ರೊಡಕ್ಷನಲ್ಲಿ ಹೆಲ್ಪ್ ಮಾಡುತ್ತೆ. ಫಾಸ್ಫರಸ್ ಕೆಲಸ ಏನಂತ ಹೇಳಿದ್ರೆ ರೂಟ್ ಡೆವಲಪ್ಮೆಂಟ್ ಮತ್ತು ಜೊತೆಗೆ ಇಮ್ಯುನಿಟಿ ಬೂಸ್ಟ್ ಮಾಡುವಂಥದ್ದು ಗಿಡಗಳಲ್ಲಿ. ಜೊತೆಗೆ ಪೊಟ್ಯಾಶ್ ಬಂದು ಕಾಳು ಕಟ್ಟಕ್ಕೆ, ತೆನೆ ಕಟ್ಟಕ್ಕೆ, ತೂಕ ಹೆಚ್ಚಲಿಕ್ಕೆ, ಬಣ್ಣ ಬರಲಿಕ್ಕೆ ಇದು ಪೊಟ್ಯಾಶ್ ಕೆಲಸ ಆಗಿರುತ್ತೆ. ಸೊ ನಮ್ಮ ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ನ NPK ವಿಶೇಷತೆ ಏನಂತ ಹೇಳಿದ್ರೆ, ಸೊ ಈ NPK ಜೊತೆಗೆ ಅಂದರೆ ಬೇರೆ ಕೆಮಿಕಲ್ ಗೊಬ್ಬರಗಳನ್ನು ನೀವು ಬಳಸ್ಕೊಂಡಾಗ 16 16, 17 15, 17 17 ಅಥವಾ 15 15 ಇದನ್ನ ಬಳಕೆ ಮಾಡಿಕೊಂಡಾಗ ಅಷ್ಟು ಪ್ರಮಾಣ NPK ಮಾತ್ರ ಸಿಗ್ತದೆ. ನಮ್ಮದ್ರಲ್ಲಿ added micro nutrients, 8 types of added nutrients ಸಿಗೋದ್ರಿಂದ ನಿಮಗೆ ಹೆಚ್ಚಿಗೆ ರಿಸಲ್ಟನ್ನು ಇದು ಕೊಡುತ್ತೆ. ಸೊ ಜೊತೆಗೆ ಫಿಶ್ ಸೋರ್ಸ್ಡ್ ಇರೋಕ್ಕೋಗಿ ಅದು ನಿಮಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಆಗಿ ವರ್ಕ್ ಆಗುತ್ತೆ. ಜೊತೆಗೆ ಇದು 40 kg ಬ್ಯಾಗಲ್ಲಿ ನಿಮಗೆ ಸಿಗುತ್ತೆ, ಮತ್ತು ಗ್ರಾನುಲ್ ರೂಪದಲ್ಲಿ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೀವು ಕರೆ ಮಾಡ್ಬೋದು ಹಾಗೂ ಯಾವ್ಯಾವ ಭಾಗದಲ್ಲಿ ಸಿಗುತ್ತೆ ಅನ್ನೋದು ಮಾಹಿತಿಯನ್ನು ಹಂಚ್ಕೊಳ್ತೀನಿ. ಧನ್ಯವಾದ.